ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಯ ಬೀಳ್ಕೊಡುಗೆ ಈ ಒಂದು ಭಾಷಣದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶುಭೋದಯ, ಸಾರಿ ಎಲ್ಲರಿಗೂ ಶುಭ ಮುಂಜಾನೆಯ ನಮಸ್ಕಾರಗಳು. ಎಲ್ಲರಿಗೂ ಶುಭ ಮುಂಜಾನೆಯ ನಮಸ್ಕಾರಗಳು. ನನ್ನ ಹೆಸರು ಪ್ರಿಯಾ. ನನ್ನ ಹೆಸರು ಪ್ರಿಯಾ. ನಾನು ಹತ್ತನೇ ತರಗತಿಯ ಹತ್ತನೇ ತರಗತಿಯಲ್ಲಿ ವಿದ್ಯಾರ್ಥಿ. ನಾನು ಹತ್ತನೇ ತರಗತಿಯ ವಿದ್ಯಾರ್ಥಿ. ಎಲ್ಲ ನನ್ನ ಪ್ರೀತಿಯ ಶಿಕ್ಷಕರಿಗೆ ಎಲ್ಲ ನನ್ನ ಪ್ರೀತಿಯ ಶಿಕ್ಷಕರಿಗೆ ನಮಸ್ಕಾರಗಳು. ನಾನು ಈ ಶಾಲೆ ಬಿಟ್ಟು ಹೋಗುತ್ತಿದ್ದೇನೆ. ನಾನು ಈ ಶಾಲೆ ಬಿಟ್ಟು ಹೋಗುತ್ತಿದ್ದೇನೆ ಎಂಬ ಮಾತು ಮನಸ್ಸಿಗೆ ಎಂಬ ಮಾತು ಮನಸ್ಸಿಗೆ ನೋವು ನೋವು ಕೊಡುತ್ತಿದೆ ಎಂಬ ಮಾತು ಮನಸ್ಸಿಗೆ ನೋವು ಕೊಡುತ್ತಿದೆ. ಇಂದು ಬೀಳ್ಕೊಡುಗೆಯ ಸಮಾರಂಭವಿದೆ. ಇಂದು ಬೀಳ್ಕೊಡುಗೆ ಸಮಾರಂಭವಿದೆ. ಇದು ನನಗೆ ದುಃಖ ತರುತ್ತದೆ. ಇದು ನನಗೆ ದುಃಖ ತರುತ್ತದೆ. ಆದರೆ ನಾವು ಇಂದು ಹೋಗಲೇಬೇಕು, ಇಂದು ಹೋಗಲೇಬೇಕು. ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಇಂದು ನಾವು ಶಿಕ್ಷಕರನ್ನು ಬಿಟ್ಟು ಹೋಗುತ್ತಿದ್ದೇವೆ ಹೋಗುತ್ತಿದ್ದೇವೆ. ಇದು ನಮಗೆ ದುಃಖ ತರುತ್ತಿದೆ, ನಮಗೆ ದುಃಖ ತರುತ್ತಿದೆ. ಆದರೂ ಕೂಡ ನಾವು ಮುಂದಿನ ಅಭ್ಯಾಸಕ್ಕಾಗಿ ಹೋಗಿ ನಮಗೆ ಕಲಿಸಿದ ಗುರುಗಳ ಹೆಮ್ಮೆಯ ವಿದ್ಯಾರ್ಥಿ ಅನ್ ವಿದ್ಯಾರ್ಥಿಗಳು ಅಂತ ನಾವು ನಮ್ಮ ಶಿಕ್ಷಕರ ಕೀರ್ತಿಯನ್ನು ಹೆಚ್ಚು ಮಾಡುತ್ತಾ ಹೆಚ್ಚು ಮಾಡುತ್ತೇವೆ. ಹೋಗಿ ನಮಗೆ ಕಲಿಸಿದ ಗುರುಗಳ ಹೆಮ್ಮೆಯ ವಿದ್ಯಾರ್ಥಿ ಅಂತ ನಾವು ನಮ್ಮ ಶಿಕ್ಷಕರ ಕೀರ್ತಿಯನ್ನು ಹೆಚ್ಚು ಮಾಡುತ್ತೇವೆ. ನನ್ನ ಎಲ್ಲ ಪ್ರೀತಿಯ ಶಿಕ್ಷಕರಿಗೆ ಕೋಟಿ ಕೋಟಿ ನಮಸ್ಕಾರಗಳು. ಶಿಕ್ಷಕರು ನಮಗೆ ಒಳ್ಳೆಯ ಮಾರ್ಗದರ್ಶಕರು, ಹಾಗೆ ನಮಗೆ ಒಳ್ಳೆಯ ಮಾರ್ಗದರ್ಶನ ನೀಡಿ ನಮ್ಮನ್ನು ಉತ್ತಮ ವಿದ್ಯಾರ್ಥಿಗಳಾಗಿ ಮಾಡಿದ್ದಾರೆ. ನಮ್ಮ ಭವಿಷ್ಯವನ್ನು ರೂಪಿಸಿದ ಎಲ್ಲ ನನ್ನ ಶಿಕ್ಷಕರಿಗೆ ನನ್ನ ಮತ್ತು ನನ್ನ ಸ್ನೇಹಿತರ ಪರವಾಗಿ ನಮಸ್ಕಾರಗಳು. ಈ ಶಾಲೆ ಬಿಟ್ಟು ಹೋಗಲು ನಮಗೆ ದುಃಖವಾಗುತ್ತದೆ. ಈ ಶಾಲೆ ಬಿಟ್ಟು ಹೋಗಲು ನಮಗೆ ದುಃಖವಾಗುತ್ತದೆ. ಆದರೆ ನಮ್ಮ ಮುಂದಿನ ಅಭ್ಯಾಸಕ್ಕಾಗಿ ನಾವು ಬಿಟ್ಟು ಹೋಗಲೇಬೇಕು. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಮತ್ತು ನನ್ನಿಂದ ಏನಾದರೂ ತಪ್ಪಾಗಿದ್ದಲ್ಲಿ ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಹೇಳುತ್ತಾ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಈ ಒಂದು ವಿದ್ಯಾರ್ಥಿಗಳ ಬೀಳ್ಕೊಡುಗೆಯ ಭಾಷಣದ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.